ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ PM Kisan ಯೋಜನೆಗೆ ಸಂಬಂಧಪಟ್ಟಂತೆ ಅನೇಕ ಜನ ರೈತ ಬಾಂಧವರಿಗೆ ಗೊಂದಲಗಳು ಉಂಟಾಗ್ತಾ ಇದೆ. ಈಗಿನ ಪ್ರಸ್ತುತ ಭಾರತ ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ PM Kisan ಯೋಜನೆ ಹಣವನ್ನ ಸಂಪೂರ್ಣವಾಗಿ ನಿಲ್ಲಿಸಲಾಗುವುದು ಅಂತೇಳಿ ಅನೇಕ ಕಡೆಗಳಲ್ಲಿ ಸುದ್ದಿಗಳು ಹರಿದಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ. PM Kisan ಯೋಜನೆ ಹಣವನ್ನ ನಿಲ್ಲಿಸ್ತಾರ ಅಥವಾ ನಿಲ್ಲಿಸಿದ್ರು ಯಾವಾಗ ನಿಲ್ಲಿಸ್ತಾರೆ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ನಿಮ್ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ. ಈಗಾಗಲೇ ಗೊತ್ತಿರುವ ಹಾಗೆ PM Kisan ಯೋಜನೆ ಅಡಿಯಲ್ಲಿ ವಾರ್ಷಿಕವಾಗಿ ಎಲ್ಲಾ ರೈತ ಬಾಂಧವರು ಕೂಡ 6,000 ರೂಪಾಯಿಗಳನ್ನ 3 ಕಂತುಗಳಲ್ಲಿ ಪ್ರತಿ 4 ತಿಂಗಳಿಗೊಮ್ಮೆ ನೀಡ್ತಾ ಇದ್ದಾರೆ. ಈಗಾಗಲೇ 19ನೇ ಕಂತನ್ನ ಫೆಬ್ರವರಿ 24, 2025ರಂದ ಪ್ರತಿ ರೈತರ ಖಾತೆಗಳಿಗೂ ಕೂಡ ಈಗಾಗಲೇ ಜಮಾ ಮಾಡಿದ್ದಾರೆ. ಈಗ 20ನೇ ಕಂತಿನ ಹಣವನ್ನ ಜೂನ್ ತಿಂಗಳಲ್ಲಿ ಮೂರನೇ ವಾರ ಅಥವಾ ನಾಲ್ಕನೇ ವಾರದಲ್ಲಿ ಜಮಾ ಮಾಡುವಂತಹ ಎಲ್ಲಾ ಸಾಧ್ಯತೆ ಇತ್ತು. ಆದ್ರೆ ಈಗ ಪ್ರಸ್ತುತ ಭಾರತ ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ PM Kisan ಯೋಜನೆ ಹಣವನ್ನ ನೀಡುವಂತ ಸಮಯ ಇನ್ನೂ ಮುಂದಕ್ಕೆ ಹೋಗ್ಬೋದು. ಆದ್ರೆ PM Kisan ಯೋಜನೆ ಹಣವನ್ನ ಸ್ಟಾಪ್ ಮಾಡ್ತಾರ ಹೇಗೆ ಏನು ಅಂತೇಳಿ ಅನೇಕ ಜನ ರೈತ ಬಾಂಧವರು ಕೇಳ್ತಾ ಇದ್ರಿ. ಇದಕ್ಕೆ ಈ ವಿಡಿಯೋದಲ್ಲಿ ಕ್ಲಾರಿಟಿಯನ್ನ ಕೊಡುವುದಾದ್ರೆ PM Kisan ಯೋಜನೆ ಹಣವನ್ನ ಯಾವುದೇ ಕಾರಣಕ್ಕೂ ಕೂಡ ಅವರು ಸ್ಟಾಪ್ ಮಾಡೋದಿಲ್ಲ, ಅಂದ್ರೆ ನಿಲ್ಲಿಸುವುದಿಲ್ಲ. ರೈತರಿಗೆ 100ಕ್ಕೆ 100ರಷ್ಟು PM Kisan ಯೋಜನೆ ಹಣವನ್ನ ಕೊಟ್ಟೆ ಕೊಡ್ತಾರ. ಒಂದು ವೇಳೆ ನಿಲ್ಲಿಸುವಂತಹ ಪರಿಸ್ಥಿತಿ ಬಂದಲ್ಲಿ, ಅಂದ್ರೆ ಈಗಾಗಲೇ ಏನ್ ರಕ್ಷಣಾ ವೇದಿಕೆಗೆ ಅಂದ್ರೆ ರಕ್ಷಣಾ ಸಚಿವಾಲಯಕ್ಕೆ ಈಗಾಗಲೇ ಬಜೆಟ್ ನಲ್ಲಿ ಅನುದಾನವನ್ನ ತೆಗೆದು ಇಟ್ಟಿರ್ತಾರ. ಅದ್ರ ಜೊತೆಗೆ ಕೃಷಿಗೂ ಕೂಡ ಅನುದಾನವನ್ನ ತೆಗೆದಿಟ್ಟಿರ್ತಾರ. ಈಗಾಗಲೇ ಏನಾದ್ರೂ ಬಜೆಟ್ ನಲ್ಲಿ ರಕ್ಷಣಾ ಇಲಾಖೆಗೆ ಅನುದಾನವನ್ನ ಕೊಟ್ಟಾಗ ಅನುದಾನ ಏನಾದ್ರೂ ಕೊರತೆ ಉಂಟಾಯ್ತಂದ್ರ ಅವಾಗ ಮಾತ್ರ ಬೇರೆ ಇಲಾಖೆಗಳ ಅನುದಾನವನ್ನ ಅಲ್ಲಿ ಬಳಸ್ಕೋತಾರ. ಆವಾಗ ಮಾತ್ರ ನಿಮ್ಗೆ PM Kisan ಯೋಜನೆ ಹಣ ಸ್ಟಾಪ್ ಆಗುತ್ತೆ. ಆದ್ರೆ ಈಗ ಭಾರತ ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಅನುದಾನದ ಕೊರತೆ ಇಲ್ಲ. ಎಲ್ಲಾ ರೀತಿಯ ರಕ್ಷಣಾ ವಲಯಕ್ಕೆ ನೀಡಬೇಕಾದ ಸಹಕಾರ ಆಗಿರ್ಬೋದು, ಹಣದ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ಕೇಂದ್ರ ಸರ್ಕಾರ ನೀಡಿದೆ. ಜೊತೆಗೆ ಕೃಷಿ ಇಲಾಖೆಗೂ ಕೂಡ ಬೇಕಾದಂತಹ ಎಲ್ಲಾ ಅನುದಾನವನ್ನು ಕೂಡ ಈಗಾಗಲೇ ಬಜೆಟ್ ನಲ್ಲಿ ಹಂಚಿಕೆ ಮಾಡಿದ್ದಾರೆ. ಆದ್ರಿಂದ ಮುಂದಿನ ಬಜೆಟ್ ವರೆಗೂ ಕೂಡ ಈಗಾಗಲೇ ಅನುದಾನ ಕೃಷಿ ಇಲಾಖೆಯಲ್ಲಿ ಸಿದ್ಧವಾಗಿರ್ತೈತಿ. ಈಗ ಜೂನ್ ನಲ್ಲಿ ನಿಮಗೆ PM Kisan ಯೋಜನೆ ಹಣ ಬರಬಹುದು ಅಥವಾ ಜುಲೈನಲ್ಲಿ ಬರಬಹುದು. ಯಾಕಂದ್ರೆ ಈಗ ಯುದ್ಧದ ಸನ್ನಿವೇಶದ ಇದನ್ನ ಮುಂದೂಡಲಾಗುವುದು ಅಂತೇಳಿ ಕೆಲವೊಂದಿಷ್ಟು ಮಾಧ್ಯಮಗಳಿಂದ ತಿಳಿದು ಬಂದೈತಿ. ಯಾರು PM Kisan ಯೋಜನೆ ಹಣಕ್ಕಾಗಿ ಕಾಯ್ತಾ ಇದ್ದೀರಲ್ಲ, ಯಾರು ಕೂಡ ಭಯ ಪಡುವಂತ ಅಗತ್ಯ ಇಲ್ಲ. 100ಕ್ಕೆ 100ರಷ್ಟು ನಿಮ್ಗೆ PM Kisan ಯೋಜನೆಯ 20ನೇ ಕಂತಿನ ಹಣ ಜೂನ್ 3 ಮತ್ತು 4ನೇ ವಾರ ಅಥವಾ ಜುಲೈ ಮೊದಲ ವಾರದಲ್ಲಿ ಬರುವಂತಹ ಎಲ್ಲಾ ಸಾಧ್ಯತೆ ಇದೆ. ಇದು ಇವತ್ತಿನ PM Kisan ಯೋಜನೆಗೆ ಸಂಬಂಧಪಟ್ಟಂತ ಒಂದು ಸ್ಪಷ್ಟವಾದಂತಹ ಕ್ಲಾರಿಟಿ. ಯಾರಿಗೆ 19ನೇ ಕಂತು ಬಂದಿರಲ್ಲ ಅಂತವ್ರು ಆದಷ್ಟು ಬೇಗನೆ KYC ಆಗಿದೆ ಇಲ್ಲ ಎಂಬುದನ್ನು ಕೂಡ ಚೆಕ್ ಮಾಡ್ಕೋರಿ. ಜೊತೆಗೆ ನಿಮ್ಮ ಬ್ಯಾಂಕ್ ಆಧಾರ್ ಸೀಡಿಂಗ್ ಆಗಿದೆ ಇಲ್ಲ ಎಂಬುದನ್ನು ಕೂಡ ಚೆಕ್ ಮಾಡ್ಕೋರಿ. ಆಧಾರ್ ಪಹಣಿ ಲಿಂಕ್ ಆಗಿದೆ ಇಲ್ಲ ಎಂಬುದನ್ನು ಕೂಡ ಚೆಕ್ ಮಾಡ್ಕೋರಿ. ಪ್ರತಿಯೊಂದು ಮಾಹಿತಿಯನ್ನು ಕೂಡ ಚೆಕ್ ಮಾಡ್ಕೋರಿ. ಇದರಲ್ಲಿ ಬೆನಿಫಿಷರಿ ಲಿಸ್ಟ್ ಅನ್ನು ಕೂಡ ನೀವು ಚೆಕ್ ಮಾಡ್ಕೋರಿ. ಜೊತೆಗೆ ಇಲ್ಲಿ ನಿಮ್ಮ ಸ್ಟೇಟಸ್ ಅನ್ನು ಕೂಡ ಚೆಕ್ ಮಾಡ್ಕೋಕ್ ಅವಕಾಶ ಐತಿ. ಆದಷ್ಟು ಬೇಗನೆ ಎಲ್ಲಾ ರೈತ ಬಾಂಧವರು ಕೂಡ ಚೆಕ್ ಮಾಡ್ಕೋರಿ. ಇದು PM Kisan ಯೋಜನೆಗೆ ಸಂಬಂಧಪಟ್ಟಂತ ಒಂದು ಸ್ಪಷ್ಟತೆಯನ್ನ ಕೊಡ್ತಾ ಇದ್ದೀನಿ. ಯಾರಿಗೂ ಕೂಡ ಗೊಂದಲಗಳನ್ನ ಉಂಟು ಮಾಡ್ಕೋಬೇಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ರಿ. ಜೊತೆಗೆ ಈ ವಿಡಿಯೋನ ನಿಮ್ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ. ಹಾಗೆ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.